ಒಳ್ಳೆಯ ರೀತಿಯಲ್ಲಿ ಎಲ್ಲ ಇಡೀ ಜಗತ್ತಿಗೆ ಮತ್ಸ್ಯಗಂಧ ಹರಡಲಿ ಅಂದೇಳಿ ಒಳ್ಳೆಯ ರೀತಿಯಲ್ಲಿ ಇದು ಓಡಲಿ ಅಂತ ನಿಮಗೆ ಶುಭಾಶಯವನ್ನು ಕೇಳ್ತೇನೆ.
Okay, trailer please.
ನೋಡಿದಾಗ ತುಂಬ ಸಂತೋಷ ಆಯಿತು. ಅದರಲ್ಲಿ ಇನ್ನೂ ಸಂತೋಷ ಅಂದರೆ ನನ್ನ ಜಿಲ್ಲೆ, ಅದರ ಜೊತೆಯಲ್ಲಿ ನಮ್ಮ ಮೀನುಗಾರರ ಬಗ್ಗೆ ಇಷ್ಟು ತಿಳ್ಕೊಂಡು ಅದಕ್ಕೆ ಹೆಸರು ಮತ್ಸ್ಯಗಂಧ ಅಂದೇಳಿ ಇಟ್ಟು 23ನೇ ತಾರೀಕಿಗೆ ಏನು ರಿಲೀಸ್ ಮಾಡ್ತೀರಿ, ನಿಮಗೆ ನಿಮ್ಮ ತಂಡಕ್ಕೆ ಶುಭಾಶಯವನ್ನು ಹೇಳ್ತೀನಿ. ಇದು ಅವಶ್ಯಕತೆ ಇರುವಂಥದ್ದು ಒಂದೆರಡು ಅನ್ನಿಸ್ತು ನೋಡಿದಾಗ. ಈಗಿನ ಪರಿಸ್ಥಿತಿಗೆ, ಮೀನುಗಾರಿಕೆ ಪರಿಸ್ಥಿತಿಗೆ, ಅದರಲ್ಲೂ ವಿಶೇಷವಾಗಿ ನಮ್ಮ ಜಿಲ್ಲೆ ಮತ್ತು ನಮ್ಮ ಮೀನುಗಾರಿಕೆ ಇಡೀ ರಾಜ್ಯ, ದೇಶ, ಪ್ರಪಂಚದ ಮೂಲೆ ಮೂಲೆಗೆ ನೀವು ಮತ್ಸ್ಯಗಂಧದ ಹಾಗೆ ಪ್ರಶಸ್ತಿದ್ರಲ್ಲ, ಅದು ಭಾಳ ಸಂತೋಷ ಆಗಿದ್ದು. ಎಲ್ಲರ ಸಹಕಾರ ಇರಲಿ. ಹೊಸದಾಗಿ ಎರಡನೇ ಫಿಲ್ಮ್ ಮತ್ಸ್ಯಗಂಧ ಇನ್ನೂ ನೂರಾರು ಮಾಡುವ ಹಾಗೆ ಆಗಲಿ. ನಿಮ್ಮ ಜೊತೆ ನಾವು ಇರ್ತೇವೆ. ಎಲ್ಲರಿಗೂ ದೇವರು ಒಳ್ಳೆಯದನ್ನು ಮಾಡಲಿ. ಅದರಲ್ಲೂ ವಿಶೇಷವಾಗಿ ನಮ್ಮ ನಮ್ಮ ಜಿಲ್ಲೆಯ ಪ್ರಶಾಂತ್ ಸಿದ್ದಿ ಅವರಿಗೂ ನಾನು ವಿಶೇಷನ ಕಳಿಸ್ತೇನೆ. ಯಾಕೆಂದರೆ ತುಂಬ ಕಷ್ಟದ ಪರಿಸ್ಥಿತಿಯಲ್ಲಿ ಇರುವಂಥ ಜನಾಂಗ ಅಲ್ಲಿ ಇಲ್ಲಿ ಬಂದು ಬೆಂಗಳೂರಿಗೆ ಬಂದು ಇಷ್ಟು ದೊಡ್ಡ ಸಾಧನೆ ಮಾಡಿದ್ದಕ್ಕೆ ಅದು ನಮ್ಮ ಜಿಲ್ಲೆಯ ಹೆಮ್ಮೆ. ನನಗೂ ಭಾಳ ಸಂತೋಷ ಆಯಿತು. ಅವ್ರ ಪಕ್ಕದಲ್ಲಿ ಕೂತ್ಕೊಂಡು ಎಲ್ಲ ಕೇಳಿದೆ ನಾನು. ಕೇಳಿದಾಗ ಭಾಳ ಸಂತೋಷ ಆಯಿತು. ನಿಮಗೂ ಅಭಿನಂದಿಸ್ತೇನೆ. ನಿಮ್ಮ ತಂಡದ ಎಲ್ಲ ಪ್ರತಿಯೊಬ್ಬರಿಗೂ ಶುಭಾಶಯವನ್ನು ಕಳಿಸ್ತೇನೆ. ಒಳ್ಳೆಯದಾಗಲಿ ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಮಾಡಿದ್ದೀನಿ. ನನಗೆ ತುಂಬ ಖುಷಿ ಅಂತಂದರೆ ಇದು ಉತ್ತರ ಕನ್ನಡ ಜಿಲ್ಲೆ ಸಬ್ಜೆಕ್ಟು. ನಾನು ಸಿರ್ಸಿಯವನು, ನನ್ನ ಜಿಲ್ಲೆ ಸಬ್ಜೆಕ್ಟು. ಈ ಪಾತ್ರಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ ನಿರ್ದೇಶಕರು ದೇವರಾಜ್ ಪೂಜಾರಿ ಅವರಿಗೆ, ವಿಶೇಷವಾಗಿ ಪೃಥ್ವಿ ಅಂಬಾರ್ ಅವರು, ಪ್ರಶಾಂತ್ ಸಿದ್ದಿ ಅವರು, ಇವರೆಲ್ಲರ ಜೊತೆ ಒಂದು ಕೆಲಸ ಮಾಡುವಂಥ ಅವಕಾಶ ಸಿಕ್ಕಿದೆ. ಖುಷಿ ಆಯಿತು. Thanks ಎಲ್ಲರಿಗೂ.
ನಮ್ಮ ಪ್ರೊಡ್ಯೂಸರ್ ವಿಶ್ವನಾಥ್ ಸರ್, ನೀವು ಬೆಳಿತೀರಿ ಅಂದರೆ ನಾನೇನು ಬೇಕಾದ್ರೂ ಮಾಡ್ತೀನಿ ಅಂದರು. ಹಾಗೆ ಈ ಸಿನಿಮಾ ಆಗಿದೆ. 23rd ಈ ಸಿನಿಮಾ ಬರ್ತಿದೆ. ನನಗೆ ತುಂಬ ಖುಷಿ ಇದೆ ಅದರ ವಿಚಾರ. ಹಾಗೆ ನನ್ನ ಗುರುಗಳು ಯೋಗರಾಜ್ ಸರ್, ಜಯಂತ್ ಕಾಯ್ಕಿಣಿಯವರು ಹಾಗೂ ಸೂರಿಯವರು ನನ್ನ ಗುರುಗಳು. ನಾನು ಅವ್ರನ್ನ ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಳೋಕೆ ಇಷ್ಟಪಡ್ತೀನಿ. ಹಾಗೆ ನನ್ನ ತಾಯಿ, ಮುಖ್ಯವಾಗಿ ನನಗೆ ನಾನು ಇಲ್ಲಿ ಬಂದು ನಿಲ್ಲಕ್ಕೆ ಕಾರಣ ನನ್ನ ತಾಯಿ. ಯಾಕಂದರೆ ಎಷ್ಟೇ ಕಷ್ಟ ಇರಲಿ, ಏನೇ ಇರಲಿ, ನನ್ನ ತಾಯಿ ನನಗೆ ಒಂದೇ ಮಾತು ಹೇಳಿರೋದು, ಊರಲ್ಲಿರ್ಬೇಡ, ಮರ್ಯಾದೆ ಇರೋಲ್ಲ, ಊರು ಬಿಡು ಫಸ್ಟು ಅಂತ. ಸೊ ಆ ನೆನಪು, ಆ ಮಾತು ಇನ್ನೂ ನನ್ನ ಕಿವಿಯಲ್ಲಿ ಗುಂಗುಡ್ತಾ ಇದೆ. ಹಾಗೆ ಈ ಸಿನಿಮಾದಲ್ಲಿ ನನ್ನ ಪಾತ್ರ ಒಂದು ಮೀನುಗಾರರ ಪಾತ್ರ ಮಾಡ್ತಾ ಇದ್ದೀನಿ. ನಾನು ತುಂಬ ಹತ್ತಿರದಿಂದ ಈ ಮೀನುಗಾರರನ್ನು ನೋಡಿದ್ದೀನಿ. ಹಾಗೂ ನನ್ನ ಸುಮಾರಷ್ಟು ನನ್ನ ಗೆಳೆಯರಿದ್ದಾರೆ, ಅವರ ಕಷ್ಟಗಳು ನನಗೆ ಗೊತ್ತು. ಅವರು ಬಂದು ಅದನ್ನು ಹೇಳ್ತಿದ್ರು, ಮಳೆಗಾಲದಲ್ಲಿ ಏನು ಸಮಸ್ಯೆ ಆಗುತ್ತೆ ಅನ್ನೋದೆಲ್ಲ ಹೇಳ್ತಿದ್ರು. ಸೊ ಅದನ್ನು ನಮ್ಮ ಸಿನಿಮಾದಲ್ಲಿ ನಾವು ಎಳೆ ಎಳೆಯಾಗಿ ಹೇಳಿದ್ದೀವಿ, ತುಂಬ ಡೀಟೇಲ್ಸ್ ಆಗಿದೆ ನಮ್ಮ ಸಿನಿಮಾದಲ್ಲಿ. ಅದರ ನಂತರ ಮ್ಯೂಸಿಕ್, ಮೊದಲನೇದಾಗಿ ನನ್ನ ತಂಡಕ್ಕೆ ಮತ್ತೆ thanks ಹೇಳ್ತೀನಿ. ಯಾಕಂದರೆ ಇಷ್ಟು ದೊಡ್ಡ ಜವಾಬ್ದಾರಿಯನ್ನು ನನಗೆ ಕೊಟ್ಟಿದ್ದಕ್ಕೆ ನನ್ನ ತಂಡಕ್ಕೆ ಧನ್ಯವಾದ. ಇದರಲ್ಲಿ ಎಕ್ಸ್ಪೀರಿಯನ್ಸ್ ಅಂದರೆ ನನಗೆ ಅಲ್ಲಿಯ ವಾತಾವರಣ ನನಗೆ ಗೊತ್ತಿರೋದ್ರಿಂದ ಆಲ್ಮೋಸ್ಟ್ ನಾವು ಅಲ್ಲಿಯ ಲೋಕಲ್ ಇನ್ಸ್ಟ್ರೂಮೆಂಟ್ಸ್ಗಳು ಹಾಗೂ ಲೋಕಲ್ ಭಾಷೆ ಕೊಂಕಣಿನ ಯೂಸ್ ಮಾಡಿದ್ದೀವಿ. ಹಾಗಾಗಿ ಮತ್ತು ಕೊಂಕಣಿ ಸಾಂಗ್ ಒಂದು ಇಟ್ಟಿದ್ದೀವಿ ಇದರಲ್ಲಿ. ಯಾಕಂದರೆ ಆಲ್ಮೋಸ್ಟ್ ಮೀನುಗಾರರು ಕೊಂಕಣಿಯನ್ನು ಮಾತಾಡ್ತಾರೆ ನಾವು ನೋಡಿದ ಪ್ರಕಾರ. ಇದು ನನ್ನ ಚೊಚ್ಚಲ music direction. Thank you so much. ನಂಗೆ ಖುಷಿ ಇದೆ ಇದ್ರ ಬಗ್ಗೆ. Thank you.
ಈ ಸಿನಿಮಾದಲ್ಲಿ ನಾನು ನೀಲಾ ಅನ್ನುವ ಪಾತ್ರ ಮಾಡ್ತಾ ಇದ್ದೀನಿ. ಸೊ ಸಿನಿಮಾದಲ್ಲಿ ನೀವೆಲ್ಲರೂ ಈಗ ಉತ್ತರ ಕನ್ನಡ ಅಲ್ಲಿನ ಜನರ ಜೀವನ ಶೈಲಿಯನ್ನು ನೋಡ್ತೀರಾ. ಆದರೆ ನಾನು ಒಂದು ಕರಾವಳಿ ಭಾಗದ ಹುಡುಗಿ ಪಾತ್ರವನ್ನು ಮಾಡ್ತಿದ್ದೀನಿ. ನನ್ನ ಪಾತ್ರದ ಮೂಲಕ ನೀವು ಕರಾವಳಿ ಭಾಗದ ಹುಡುಗಿ, ಅವಳ ಹಾವಭಾವ, ಅವಳ ಭಾಷೆ ಹೇಗಿರುತ್ತಂತ ನೋಡ್ತೀರಾ. ಆ್ಯಂಡ್ ಇದು ನನ್ನ ಮೊದಲನೆಯ ಸಿನಿಮಾ. ಸೊ ನನಗೆ ಈ ಪಾತ್ರವನ್ನು ತಗೊಳ್ಳಿಕ್ಕೆ ಹೆಲ್ಪ್ ಮಾಡಿರೋ ದೇವರಾಜ್ ಸರ್ ಆ್ಯಂಡ್ ಪ್ರೊಡ್ಯೂಸರ್ ನಾಗರಾಜ್ ಅವರು ಎಲ್ರಿಗೂ ಧನ್ಯವಾದ. ಆ್ಯಂಡ್ ಪೃಥ್ವಿ ಸರ್ ಜೊತೆ ಆ್ಯಕ್ಟ್ ಮಾಡಿ ತುಂಬ ಖುಷಿಯಾಗಿದೆ. ಎಲ್ಲರೂ ಸಿನಿಮಾ ನೋಡಿ ಹಾರೈಸಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you.
Thank you sir. ಹೇಳಿ.
ನನ್ನ ಪಾತ್ರ ನಮ್ಮ ಡೈರೆಕ್ಟ್ರಿಗೆ ಆ್ಯಕ್ಚುಲಿ ಅವ್ರ ಒಡನಾಟ ಒಂದು 3-4 ವರ್ಷದಿಂದ ಇರೋದ್ರಿಂದ ಅವ್ರಿಗೆ ಗೊತ್ತು ಯಾವ ಪಾತ್ರ ಕೊಟ್ಟರೆ ಇವನು ಚೆನ್ನಾಗಿ ಮಾಡ್ತಾನೆ ಅನ್ನೋದು ಕರೆಕ್ಟಾಗಿ ಗೊತ್ತು. ಸೊ ಲೋಕೇಶ್ ಕಾರಿನೋ ಅಂತ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ. ಸೊ ಆ ಕ್ಯಾರೆಕ್ಟ್ರಿಗೋಸ್ಕರ ಪ್ರಾಕ್ಟೀಸ್ ಮಾಡೋದಕ್ಕೆ 1-1.5 ತಿಂಗಳು ಅಲ್ಲೇ ಇದ್ವಿ ನಾವು. ಅದಕ್ಕೆ ಏನು ಬೇಕು ಪೂರ್ವ ತಯಾರಿ ಮಾಡಿಕೊಂಡು, ಯಾಕಂದರೆ ಸುಮ್ಮನೆ ಅಂತೂ ಒಂದು ಸಮುದಾಯದ ಬಗ್ಗೆ ಹೇಳಬೇಕು ಅಥವಾ ಸಮುದಾಯದ ಪರವಾಗಿ ನಾನು ಆ್ಯಕ್ಟ್ ಮಾಡಬೇಕು ಅಂತಂದರೆ ಸುಮ್ಮನೆ ಅಂತೂ ಮಾಡೋಕ್ಕಾಗಲ್ಲ. ನಾವು ಏನೇನೋ ಮಾಡೋಕ್ಕಾಗಲ್ಲ, ಅದ್ರ ಬಗ್ಗೆ ನಾವು ತಿಳ್ಕೊಬೇಕಾಗತ್ತೆ. ಸೊ 1-1.5 ತಿಂಗಳು ಅಲ್ಲೇ ಇದ್ದು ಪ್ರಾಕ್ಟೀಸ್ ಮಾಡಿಬಿಟ್ಟು ಲೋಕೇಶ್ ಕಾರಿ ಅನ್ನುವಂಥ ಕ್ಯಾರೆಕ್ಟರ್ ಮಾಡಿದ್ದೀನಿ. ಸೊ ಅವಕಾಶ ಕೊಟ್ಟಿರುವಂಥ ಡೈರೆಕ್ಟ್ರಿಗೆ, ನಮ್ಮ ಟೀಮ್ಗೆ, ನಮ್ಮ ಪ್ರೊಡ್ಯೂಸರ್ ಸರ್ ಬರಬೇಕಾಗಿತ್ತು ಬಂದಿಲ್ಲ, ಅವರಿಗೆ ಎಲ್ಲರಿಗೂ Thank you ಅಂತ ಹೇಳ್ತೀನಿ.
ಅವನು ಮೊದಲನೇ ಸಲ ಮ್ಯೂಸಿಕ್ ಡೈರೆಕ್ಷನ್ ಮಾಡ್ತಾ ಇದ್ದಾನೆ. ಇದರ ನಿರ್ಮಾಪಕರು ವಿಶೇಷವಾಗಿ ಅವ್ರ ಬಗ್ಗೆ ಹೇಳಲೇಬೇಕು. ಇಡೀ ತಂಡ ತಂಡ ಅಂತ ಅವಾಗಲಿಂದ ಹೇಳ್ತಿದ್ದಾರೆ. ಈ ತಂಡಕ್ಕೆ ಅಣ್ಣನಂತೆ ನಿಂತು ಅವರು ಈ ಸಿನಿಮಾನ ಮಾಡಿದ್ದಾರೆ. ನಾಗರಾಜ್, ಅಶೋಕ್ ಸರ್ ಇರೋದು, ತುಂಬ ನನಗೆ ಗೊತ್ತಿರೋರು ಈ ಸಿನಿಮಾದಲ್ಲಿ ತುಂಬ ಜನ ಇದ್ದಿದ್ದರಿಂದ ನಾವು ಬೆಸ್ಟ್ ಪರ್ಫಾರ್ಮೆನ್ಸ್ ಮಾಡೋದಕ್ಕೆ ಸಾಧ್ಯ ಆಯಿತು. ಅವಾಗಲಿಂದ ಹೇಳ್ತಾಯಿದ್ರು, ಎಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಶರತ್ ಸರ್, ಲೋಕೇಶ್ ಸರ್ ಎಲ್ಲ. ವಿಶೇಷವಾಗಿ ಪೃಥ್ವಿ ಸರ್ ಬಗ್ಗೆ ನಾನು ಬಹಳ ಬಹಳ ಶೂಟ್ ಮಾಡ್ತಾ ಮೆಚ್ಕೊಂಡಿದ್ದೀನಿ. ಅವರ ಫೈಟ್ ಮತ್ತು ಅವರ ಡಾನ್ಸ್, ಅವರ ಅಭಿನಯ ಇವೆಲ್ಲದೂ ನನಗೆ ತುಂಬ ಇಷ್ಟ ಆಯಿತು.
ಸಿನಿಮಾ ಮತ್ಸ್ಯಗಂಧ. ಸೊ ಕಪಾಲ ಆದಮೇಲೆ ನಾನು ಮತ್ಸ್ಯಗಂಧ. ಸೊ ಮತ್ಸ್ಯಗಂಧ ಏನು ಸ್ಪೆಷಲ್ ಅಂದರೆ, ಡೈರೆಕ್ಟ್ರ್ ಸರ್ ಕರಾವಳಿಯಲ್ಲಿ ಶೂಟ್ ಮಾಡ್ತೀವಿ ಅಂದಿದ ತಕ್ಷಣ ಫಸ್ಟ್ ಇಮಿಡಿಯೇಟ್ಲಿ ನನಗೆ ಕಥೆನೂ ಕೇಳಿಲ್ಲ, ಸರ್ ಮಾಡೋಣ ಸರ್, ಅವ್ರು ನನ್ನ ಆಯ್ಕೆ ಮಾಡಿದ್ದು ನನಗೆ ತುಂಬ ಖುಷಿ ಆಯಿತು. ಆ್ಯಂಡ್ then ನನಗೂ ವಿಜುವಲಿ ತುಂಬಾ ಇಂಪಾರ್ಟೆನ್ಸ್ ಇದೆ ಅನ್ನೋದು ಗೊತ್ತಾಯಿತು. ಆ್ಯಂಡ್ then content ತುಂಬ ಚೆನ್ನಾಗಿದೆ. ಆ್ಯಂಡ್ then ಈ ಸಿನಿಮಾ ಲೈಕ್ OTT ಥರ ಎಲ್ಲೋ ಆನ್ಲೈನ್ ಪ್ಲ್ಯಾಟ್ಫಾರ್ಮಲ್ಲಿ ನೋಡೋ ಸಿನಿಮಾ ಅಲ್ಲ, ಒಂದು ಒಳ್ಳೆ ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ಕೊಡೋವಂಥ ಸಿನಿಮಾ ಇದು.
ಮತ್ಸ್ಯಗಂಧ ಟೀಮಿಗೆ ನಾನು ಆಲ್ the very best ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಮೂವಿ ಆಗ್ತಿರುವಂಥದ್ದು ನನ್ನ ಸ್ನೇಹಿತರು ನಾಗರಾಜ್ ಬೈಂದೂರ್ ಆ್ಯಂಡ್ ಇವರೆಲ್ಲ ನಮ್ಮ ಊರಿನವರೇ. ಸೊ ಡೈರೆಕ್ಟರ್ ಆ್ಯಂಡ್ ಪೃಥ್ವಿ ಅಂಬರ್ ಅವ್ರನ್ನ ದಿಯಾ ಮೂವಿಯಲ್ಲಿ ನಾವು ನೋಡಿದ್ವಿ. ನಾವು ಮಾತ್ರ ಅಲ್ಲ, ಇಡೀ ಕರ್ನಾಟಕ ಮೆಚ್ಕೊಂಡಿರುವಂಥ one of the best coastal actor ಅವರು. ಸೊ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಬ್ಯಾಕ್ ಟು ಬ್ಯಾಕ್ ಮೂವಿ ಬರ್ತಾ ಇದೆ. ಸೊ ಆ್ಯಂಡ್ ಈ ಸಿನಿಮಾ ಬಗ್ಗೆ ಹೇಳಿದಾಗ ನಮಗೆ ಆ್ಯಕ್ಚುಲಿ ಸಿನಿಮಾ ಇಂಡಸ್ಟ್ರಿ ಅನ್ನುವಂಥದ್ದು ಕಂಪ್ಲೀಟ್ಲಿ ಹೊಸ್ತು. ಬಟ್ ಆ ಸಿನಿಮಾದವ್ರು ನಮ್ಮ ತುಂಬ ಕ್ಲೋಸ್ ಫ್ರೆಂಡ್ಸ್ ಎಲ್ಲರೂ ಕೂಡ ಇದ್ದರು. ಬಟ್ ಈ ಸಿನಿಮಾದ ಬಗ್ಗೆ ಹೇಳಿದಾಗ, ಸೊ ರಿಲೀಸಿಂಗ್ ಪಾರ್ಟ್ನರ್ ಆಗಿ ನೀವು ಕೂಡ ಇರಬೇಕಂತ ಹೇಳಿದಾಗ, ಸೊ ಏನು ಎಂಥದ್ದು ಅನ್ನುವಂಥದ್ದು ಕನ್ಫ್ಯೂಷನ್ಸ್ ಇತ್ತು. ಆ್ಯಂಡ್ ಸಿನಿಮಾ ನೋಡಿದಾಗ ಕಂಪ್ಲೀಟ್ ಆಗಿ ಒಂದು ಭರವಸೆ ಬಂತು. ಡೆಫಿನೆಟ್ಲಿ ಈ ಮೂವಿ ಅನ್ನುವಂಥದ್ದು ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದು ಸೌಂಡ್ ಮಾಡುತ್ತೆ.
ಏನು ಮಾತಾಡಬೇಕು, ಏನು ಹೇಳಬೇಕು ಅನ್ನೋದು ಭಾಳ ಕಷ್ಟ. ಈ ಸಿನಿಮಾ ಒಂದು ಒಂದು ಅಲೆಯಲ್ಲಿ ಶುರುವಾದಂಥ ಸಿನಿಮಾ ಇದು. ಅಂದರೆ ನಾನೊಂದು 5-6 ವರ್ಷದ ಹಿಂದೆ ಕಿನಾರೆ ಅಂತ ಸಿನಿಮಾ ಮಾಡಿದ್ದೆ. ಅದಾದಮೇಲೆ ಏನು ಮಾಡಬೇಕು ಅಂತ ತೋಚದೇ ಇರುವಾಗ ಒಂದಿಷ್ಟು ಕತೆಗಳು ಆರಿಸ್ಕೊಂಡಿದ್ದೆ. ಆ ಕಥೆಯ ಬರವಣಿಗೆಯಲ್ಲಿ ಇದು ಜಾಸ್ತಿ ಮುಖ್ಯ ಪಾತ್ರವನ್ನು ವಹಿಸ್ತು. ಅಂದರೆ ಕತೆ ಬರೆಯೋದಕ್ಕೆ ಅಲ್ಲಿ ಹೊನ್ನಾವರ ಹೋಗಿದ್ದೆ ನಾನು. ಹೊನ್ನಾವರದಲ್ಲಿ ಇರುವಂತಹ, ಹೊನ್ನಾವರ ಅಂತ ಅಲ್ಲ, ಲೈಕ್ ಗೋಕರ್ಣ ಮತ್ತು ಉತ್ತರ ಕನ್ನಡದ ಮೀನುಗಾರರನ್ನು ಬಹಳ ಅಬ್ಸರ್ವ್ ಮಾಡಿದೆ. ಅವರ ಭಾವನೆ ಹೇಗಿರುತ್ತೆ, ಅವರದ್ದು ಕಷ್ಟಗಳು ನಷ್ಟಗಳು. ನಾವು ಯಾವಾಗಲೂ ಯೂಶ್ವಲಿ ಮೀನಿಲ್ಲದೆ ಊಟ ಮಾಡೋರಲ್ಲ, ಆದರೆ ಮೀನು ಹಿಡಿಯೋರ ಬಗ್ಗೆ ನಮಗೆ ಅದು ಗೊತ್ತೇ ಇಲ್ಲ. ನಾನು ಕುಂದಾಪುರದವನು, ಆದರೆ ಆ ಮೀನು ಎಷ್ಟು ಕಷ್ಟಪಟ್ಟು ಹಿಡ್ಕೊಬಂದು ನಮಗೆ ಅವ್ರು ಉಣಬಡಿಸ್ತಾರೆ, ನಾವು ಅದನ್ನು ಸವಿತೀವಿ. ಬಟ್ ಅವ್ರು ಹೇಗೆ ಇದು ಆ ಪರಿಕಲ್ಪನೆ ಇಲ್ಲ. ಒಂದು ಸಾರಿ ಬೋಟಿಗೆ ಹೋದಾಗಲೇ ಗೊತ್ತಾಗಿದ್ದು, ಓ ಇಷ್ಟೊಂದು ಕಷ್ಟ ಇದೆ. ನಾನು ಹೋಗಿದ್ದು ಬರೀ ಒಂದು 5 ಕಿಲೋಮೀಟ್ರ್ ಅಷ್ಟೇ, ಅಲ್ಲಿಗೆ ಗೊತ್ತಾಗೋಯ್ತು ಈ ಥರದ್ದೊಂದು ಸಿನಿಮಾ ಮಾಡಬೇಕು.
ಫಿಶರ್ ಮ್ಯಾನ್ಸ್ ಬಗ್ಗೆ, ಅಂದರೆ ಮೀನುಗಾರಿಕೆ ಅದೆಷ್ಟು ಕಷ್ಟ, ಅದೆಷ್ಟು ತ್ಯಾಗಗಳಿದೆ, ಸೊ ಎಷ್ಟು ತ್ಯಾಗ ಮಾಡಿದ್ದಾರೆ, ಇವೆಲ್ಲವನ್ನು ಕೂಡ ಸ್ಟಡಿ ಮಾಡಲಾಯಿತು. ಈ ಸ್ಟಡಿ ಮಾಡಿದ ಇನ್ನೊಂದು ಭಾಗವೇ ಮತ್ಸ್ಯಗಂಧ. ಕಥೆಯನ್ನು ಹೇಳಲಿಕ್ಕಾಗೋದಿಲ್ಲ, ಬಟ್ ಗೊತ್ತಾಗ್ತದೆ ಟ್ರೈಲರ್ ನೋಡಿದ್ರೆ. ಅದರಲ್ಲೊಂದು ಹೋರಾಟ ಇದೆ, ಒಂದು ಬವಣೆ ಇದೆ, ಬದುಕಿದೆ, ಒಂದು ಸ್ವಾಭಿಮಾನದ ಒಂದು ಹೆಗ್ಗುರುತಾಗಿ ಮತ್ಸ್ಯಗಂಧನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ.
130, 140 ಸ್ಕ್ರೀನ್ಸಲ್ಲಿ ಬರ್ತೀವಿ ಸರ್. ಸೊ ಮಲ್ಟಿಪ್ಲೆಕ್ಸ್ಗಳು ಎಷ್ಟಿದಾವೆ ಅಷ್ಟು ಮಲ್ಟಿಪ್ಲೆಕ್ಸ್ ಕನ್ನಡ ಸೆಂಟ್ರಲ್ಲಿ ಬರ್ತೀವಿ. ಸಿಂಗಲ್ ಸ್ಕ್ರೀನ್ಸ್ ಅಂತ ನಾವು ಕೋಸ್ಟಲ್ ಸ್ವಲ್ಪ ಹೆಚ್ಚಿಗೆ ಕಾನ್ಸಂಟ್ರೇಟ್ ಮಾಡಿದ್ದೀವಿ, ಉತ್ತರ ಕನ್ನಡ ಮತ್ತು ಕರಾವಳಿ ಭಾಗದ್ದು. ಹಾಗೆಯೇ ಧಾರವಾಡ, ಹುಬ್ಳಿ ಈ ಕಡೆ MMCH ಮತ್ತು BKTಯಲ್ಲಿ ಆಲ್ಮೋಸ್ಟ್ ಎಲ್ಲ ಮಲ್ಟಿಪ್ಲೆಕ್ಸು ಸಿಂಗಲ್ ಸ್ಕ್ರೀನ್ಗಳಲ್ಲಿ ಬರ್ತಾ ಇದೀವಿ ಸರ್. ಜಾಕ್ ಮಂಜು ಸರ್ ಇದನ್ನು ಸಿನಿಮಾ ನೋಡಿ ಖುಷಿಪಟ್ಟು ಶಾಲಿನಿ ಆರ್ಟ್ಸಿಂದ ಈ ಸಿನಿಮಾನ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದಾರೆ. ಅವ್ರಿಗೂ ಕೂಡ ಅದೇನೋ ಗೊತ್ತಿಲ್ಲ, ಒಂದು ವಿಶೇಷವಾದ ಎನರ್ಜಿ ಬಂದಿದೆ ಈ ಸಿನಿಮಾ ನೋಡಿದ್ಮೇಲೆ. ಸೊ ನಮ್ಮ ನಿರ್ಮಾಪಕರಿಲ್ಲ, ಅವ್ರು ಇದ್ದರೆ ಚೆನ್ನಾಗಿರೋದು, ಭಾಳ ಖುಷಿ ಪಡೋರು ಅವರು. ಅವ್ರ ಎನರ್ಜಿನೇ ಬೇರೆ, ಅವರು ತುಂಬ ಪ್ಯಾಷನಬಲ್ ಫಿಲ್ಮ್ ಮೇಕರು. ಅಂಥ ಪ್ರೊಡ್ಯೂಸರ್ಸು ಇಂಡಸ್ಟ್ರಿಯಲ್ಲಿ ಉಳ್ಕೋಬೇಕು, ಅದೇ ಉದ್ದೇಶದಿಂದಲೇ ನಾನು ಈ ಧೈರ್ಯ ಮಾಡಿದ್ದು. ಅಂದರೆ ಪ್ರತಿ ಸಲ ಕಂಟೆಂಟ್ಸ್ ನನ್ನ ಹತ್ರ ಬರುತ್ತೆ, ನಾನು ನೋಡ್ತೀನಿ, ಪ್ರಮೋಷನ್ಸು ಅದು ಇದು ಅಂತೆಲ್ಲ ಮಾತಾಡ್ತೀನಿ, ಏನೇನೋ ಪ್ರಯತ್ನ ಮಾಡ್ತೀವಿ, ವರ್ಕ್ ಆಗ್ತಿರ್ಲಿಲ್ಲ. ಬಟ್ ಒಂದು ಸಿನಿಮಾಗೆ ಏನಾಗುತ್ತೋ ನಿಂತ್ಕೊಳ್ಳೋಣ, ನೋಡೋಣ, ಈ ಪ್ರಯತ್ನ ಮಾಡೋಣ ಅನ್ನೋದು. ಇದು ಬರೀ ಇದೊಂದು ಪ್ರಯತ್ನ ಅಲ್ಲ, ಕನ್ನಡ ಪಿಕ್ಚರ್ ಇಲ್ಲಿಂದ ಸಾಕಷ್ಟು ಈ ಥರದ ಸಿನಿಮಾಗಳಿಗೆ ಅಂತಲ್ಲ, ಒಳ್ಳೊಳ್ಳೆ ಕಂಟೆಂಟ್ಸ್ಗೆ ಯಾವತ್ತೂ ಜೊತೆಗಿರ್ತೀನಿ. ಈ ಥರದ್ದು ಕೆಲಸಗಳನ್ನ ನಿರಂತರವಾಗಿ ಮಾಡ್ಕೊಂಡು ಹೋಗ್ಬೇಕು ಅನ್ನೋದೇ ಉದ್ದೇಶ.
ಮತ್ಸ್ಯಗಂಧ ಮೂಲಕ ಸಾಕಷ್ಟು ಪ್ರಪ್ರಥಮಗಳಿಗೆ ಅವಕಾಶಗಳು ಸಿಗ್ತಾ ಇದೆ. ಎಲ್ಲರೂ ಪ್ರಥಮ ಅಧ್ಯಾಯ ಬರವಣಿಗೆ ಶುರು ಮಾಡಿದ್ದೀರಾ. ಇಡೀ ತಂಡಕ್ಕೆ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳು. ಎಲ್ಲರೂ ನೀವೆಲ್ಲರೂ ಬೆಳೀರಿ, ನಮ್ಮನ್ನು ಬೆಳೆಸಿ. ಕನ್ನಡ ಚಿತ್ರರಂಗದ ಒಂದು ಬೃಹತ್ ಗಾರ್ಡನ್ ತೋಟದಲ್ಲಿ ಚಿಕ್ಕದೊಂದು ಬೀಜ ಬಿತ್ತಿದ್ದೀವಿ. ಬೀಜನ ಪೋಷಣೆ ಮಾಡಿ ಬೆಳೀಲಿಕ್ಕೆ, ಹೆಮ್ಮರವಾಗಿ ಬೆಳೀಲಿಕ್ಕೆ ಅವಕಾಶ ಮಾಡಿಕೊಡಿ, ಎಲ್ಲರ ಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಿ ಈ ಮೂಲಕ ಅನ್ನೋದನ್ನು ನಿಮ್ಮಲ್ಲಿ ಕೋರ್ಕೊಳ್ತಾ ಇದ್ದೀನಿ.
ಮೊದಲನೇದಾಗಿ ಮಾನ್ಯ ಸಚಿವರಿಗೆ thank you very much. ನಮ್ಮ ತಂಡವನ್ನು ಹೋಲ್ ಹಾರ್ಟೆಡ್ಲಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ಆಶೀರ್ವಾದ ಮಾಡ್ತಾ ಇದ್ದೀರಾ. Thank you very much. And ನೀವೇ ಹೇಳಿದಾಗೆ ರೈಟ್ ಗೆಸ್ಟ್, ನಮ್ಮ ಚಿತ್ರಕ್ಕೆ ಯಾರು ಬರಬೇಕಿತ್ತು ಅವರೇ ಬಂದಿದ್ದಾರೆ, ಹರಿಸಿದ್ದಾರೆ. Thank you sir. ಎಲ್ಲಿಂದ ಪ್ರಾರಂಭ ಮಾಡೋದು ಗೊತ್ತಿಲ್ಲ, ಬಟ್ ತುಂಬ ಎಲ್ಲರೂ ಮಾತಾಡಿರೋದ್ರಿಂದ ನಾನು ಜಾಸ್ತಿ ಮಾತಾಡಿದ್ರೆ ಸರಿಯಾಗಲ್ಲ. ನನಗೆ ಬಹಳ ಇಷ್ಟ ಆಗಿರೋದು ಈ ಸಿನಿಮಾದಲ್ಲಿ ಅಂತ ಹೇಳಿದ್ರೆ, ನಾನು ಉಡುಪಿ ಜಿಲ್ಲೆಯವನು, ಉಡುಪಿಯಲ್ಲಿ ಹುಟ್ಟಿ ಬೆಳೆದಿದ್ದು. ಉತ್ತರ ಕನ್ನಡದ ಕಡೆಗೆ ನನಗೆ ಬಹಳ ನಂಟಿತ್ತು. ನಾನು ಮೊದಲು ಆರ್ಕೆಸ್ಟ್ರಾದಲ್ಲಿ ಹಾಡ್ತಾ ಇದ್ದೆ, ಡ್ಯಾನ್ಸ್ ಮಾಡ್ತಾ ಇದ್ದೆ. ಸೊ ಹಾಗಾಗಿ ಉತ್ತರ ಕನ್ನಡದಲ್ಲಿ ಬಹಳಷ್ಟು ಕಾರ್ಯಕ್ರಮ ಕೊಟ್ಟಿದ್ದೀನಿ, ಬಹಳಷ್ಟು ಜನರನ್ನು ಭೇಟಿಯಾಗಿದ್ದೀನಿ. ಮತ್ಸ್ಯಗಂಧ ನಮ್ಮ ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯ ಕತೆ. ನಮ್ಮ ರಾಜ್ಯದಲ್ಲಿ ಒಂದು 100 ಮೀಟರ್, 100 ಕಿಲೋಮೀಟರ್ ಹೋದ್ರೂ ಬೇರೆ ಬೇರೆ ಆಚಾರ ವಿಚಾರ, ಊಟ, ಅದು ಇದು ಬೇರೆ ಎಲ್ಲ ಇದೆ. ನನಗೆ ಬಹಳಷ್ಟು ಹತ್ರ ಆಗೋದು ನಮ್ಮ ಕಥೆಯನ್ನ ಹೇಳ್ತಾ ಇದ್ದಾರೆ ನಿರ್ದೇಶಕರು, ನಮ್ಮ ಕರ್ನಾಟಕ ರಾಜ್ಯದ ನಮ್ಮ ಜಿಲ್ಲೆಯ ಕಥೆಯನ್ನ ಹೇಳ್ತಾ ಇದ್ದಾರೆ. ಅದು ನನಗೆ ಬಹಳ ಖುಷಿ ಕೊಟ್ಟಿರೋದು, ತುಂಬ ಹೆಮ್ಮೆ ಅನ್ಸಿರೋದು. ಆ್ಯಂಡ್ ದೇವರಾಜ್ ಪೂಜಾರಿ ಅವರ ಬಗ್ಗೆ ಪ್ರಾರಂಭಿಸಬೇಕು ಅಂತ ಹೇಳಿದ್ರೆ, ಒಬ್ಬ ನಿರ್ದೇಶಕರು ಯಾವಾಗಲೂ ಟೆಕ್ನಿಕಲಿ ಬಹಳಷ್ಟು ಸೌಂಡ್ ಆಗಿರ್ಬೇಕಂತೆ. ಬರವಣಿಗೆ ಮಾತ್ರ ಅಲ್ಲ, ಬರೆಯೋದು ಒಂದು, ಎಕ್ಸಿಕ್ಯೂಟ್ ಮಾಡೋದು ಇನ್ನೊಂದು. ಸೊ ಎರಡರಲ್ಲೂ ನಿಸ್ಸೀಮರು ನಮ್ಮ ದೇವರಾಜ್ ಪೂಜಾರಿ ಅವರು. ನನಗೆ ಬಹಳ ಖುಷಿ ಇದೆ ಆ್ಯಂಡ್ ಹೆಮ್ಮೆ ಇದೆ ಇವ್ರ ಜೊತೆ ವರ್ಕ್ ಮಾಡಿರುವಂಥದ್ದು. ಆ್ಯಂಡ್ ಇನ್ನೊಂದು ಪ್ರಶಾಂತ್ ಸಿದ್ದಿ, ಅದ್ಭುತವಾದ ನಟ, ಎಲ್ಲರಿಗೂ ಗೊತ್ತು ಅದ್ಭುತವಾದ ನಟ ಅಂತ. ಬಟ್ ನನಗೆ ಆಮೇಲೆ ಗೊತ್ತಾಗಿದೆ ಇಂಥ ಒಳ್ಳೆ ಕಲೆ ಅವರಲ್ಲಿ ಇದೆ ಸಂಗೀತದ್ದು ಅಂತ. ಯಾವುದೇ ಒಂದು ಹಾಡನ್ನ ಒಂದು 20-25 ಸಾರಿ ಕೇಳಿದ ಮೇಲೆ ಇಷ್ಟ ಆಗುತ್ತೆ. ಇವ್ರ ಹಾಡು 20 ಸೆಕೆಂಡ್ ಕೇಳಿದ್ರೆ ಸಾಕು, ಇಷ್ಟ ಆಗುತ್ತೆ. ಅಂತ ಒಂದು ಅದ್ಭುತವಾದ ಸಂಗೀತ ನಿರ್ದೇಶಕರು. ಅವರು ಬಂದಿರುವಂಥ, ಹುಟ್ಟಿ ಬೆಳೆದಿರುವಂತಹ ರೀತಿ, ಅವ್ರು ಬಂದಿರುವಂಥ ಸಮುದಾಯದ ಒಂದು ಸೊಗಡು ಅವರ ಹಾಡುಗಳಲ್ಲಿ ಕೇಳುತ್ತೆ. ಇನ್ನಷ್ಟು ಹಾಡುಗಳನ್ನು ಅವರು ಮಾಡಬೇಕು ಅನ್ನೋದು ನನ್ನ ಆಸೆ. ಆ್ಯಕ್ಟರ್ ಆಗಿ ಹೇಗೂ ಅವರು ಎಸ್ಟಾಬ್ಲಿಷ್ ಆಗಿದ್ದಾರೆ. ಆ್ಯಂಡ್ ತಂಡದ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಅಶೋಕ್ ಹೆಗ್ಡೆ ಸರ್ ಇದ್ದಾರೆ, ಕೈಲಾಶ್ ಸರ್ ಇದ್ದಾರೆ, ದಿಶಾ ಇದ್ದಾರೆ, ಆ್ಯಂಡ್ ನಾಗರಾಜ್. ಅವರು ಬರೀ ನಟ ಮಾತ್ರ ಅಲ್ಲ, ತಂಡ ಒಂದು ಪಿಲ್ಲರ್ ಆಗಿ ನಿಂತು ಕೆಲಸ ಮಾಡಿದ್ದಾರೆ. And complete team, Kailash sir, Bajrangi Loki sir, Saurabh Lokesh sir and Sharath Lohith Ashwath sir, complete. ಇದರಲ್ಲಿ ನಾನು ಹೀರೋ ಅಂತ ಹೆಸರಿಗೆ ಮಾತ್ರ, ಆ್ಯಕ್ಚುಲಿ ಕಥೆನೇ ಇದರಲ್ಲಿ ಹೀರೋ. ಆ್ಯಂಡ್ ಎಲ್ಲರ ಪಾತ್ರವೂ ರಿಜಿಸ್ಟರ್ ಆಗುತ್ತೆ. ಸ್ಪೆಷಲಿ ನಮ್ಮ ಉತ್ತರ ಕನ್ನಡದ ಒಂದು ಮೀನುಗಾರ ಸಹೋದರರು ಯಾರಿದ್ದಾರೆ ಅವ್ರನ್ನ ರೆಪ್ರೆಸೆಂಟ್ ಮಾಡುವಂಥ ಪಾತ್ರ ನಾಗರಾಜ್ದಾಗಲಿ ಪ್ರಶಾಂತ್ ಸಿದ್ದಿ ಆಗಲಿ, ಸಿನಿಮಾ ನೋಡಿ ಹೊರಗೆ ಬಂದಾಗ ನಾನು ನೆನ್ಪಿರ್ತೀನಿಲ್ಲೋ ಗೊತ್ತಿಲ್ಲ, ಅವರಿಬ್ಬರು ಅಂತೂ ಖಂಡಿತವಾಗ್ಲೂ ನೆನ್ಪಿರ್ತಾರೆ. ಒಂದು ಒಳ್ಳೆಯ ತಂಡ ಮತ್ಸ್ಯಗಂಧ. ಮತ್ಸ್ಯ ಅಂದರೆ ಮೀನು, ಗಂಧ ಅಂದರೆ ಸುವಾಸನೆ. ನಮ್ಮ ಕರಾವಳಿಯ ಒಂದು ಘಮಳನ್ನ, ಒಂದು ಸೊಗಡನ್ನ ಈ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ನಿರ್ದೇಶಕರು ತೋರಿಸಿದ್ದಾರೆ. ವೆರಿ ಟ್ಯಾಲೆಂಟೆಡ್ ಡೈರೆಕ್ಟರ್ ದೇವರಾಜ್ ಪೂಜಾರಿ ಅವರು. ನನಗೆ ಹೆಮ್ಮೆ ಇದೆ, ನಮ್ಮ ಜಿಲ್ಲೆಯವರೇ, ಉಡುಪಿಯವರೇ ಅವರು. ಇನ್ನಷ್ಟು, ಇದು ಎರಡನೇ ಸಿನಿಮಾ ಅವ್ರದ್ದು, 100ನೇ ಸಿನಿಮಾ ಆದಷ್ಟು ಬೇಗ ಪೂರೈಸಲಿ. ದೊಡ್ಡ ದೊಡ್ಡ 100 ಕ್ರೋಡ್ ಬಜೆಟ್ ಆಗಲಿ ಆ್ಯಂಡ್ ದೊಡ್ಡ ದೊಡ್ಡ ಸ್ಟಾರ್ಸ್ಗಳ ಜೊತೆ ಅವರು ಸಿನಿಮಾ ಮಾಡಬೇಕು ಅನ್ನೋದು ನನ್ನ ಆಸೆ, because very talented director. So complete team Matsyagandha, ನಾನು ಕೂಡ ಈ ತಂಡದ ಪಾತ್ರ. ಹಾಗಾಗಿ ನಮ್ಮ ಚಿತ್ರಕ್ಕೆ ಎಲ್ಲ ಮಾಧ್ಯಮ ಮಿತ್ರರು ದಯವಿಟ್ಟು ಸಪೋರ್ಟ್ ಮಾಡಿ. ಖಂಡಿತವಾಗ್ಲೂ ಒಂದು ಒಳ್ಳೆ ಸಿನಿಮಾ ನಾವು ತಗೊಂಡು ಬಂದಿದ್ದೀವಿ, ನಿಮ್ಮೆಲ್ಲರ ಸಹಕಾರ ಬೇಕು. Thank you, thank you very much.